Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇತ್ತೀಚೆಗೆ ಕಳೆದ 2 ದಿನದ ಹಿಂದೆ ಏನ್ ಕಲ್ತರ ನಿಮ್ಗೆ ಗೊತ್ತಿರೋ ವಿಚಾರನೆ, ಕಲ್ಲು ತೂರಾಟ ಮಾಡಿದವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸೋದು ಬಿಟ್ಟು ಸುಮ್ಮನೆ ಒಂದು ಕೇಸ್ ಹಾಕ್ಬಿಟ್ಟು ಬರೀ ನಾಟಕ ಮಾಡಿದವರಂಗೆ ಈಗ ನಾಟಕ ಮಾಡಿರೋ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ನಾವು ಹೊಡೆದಂಗ್ ಹೊಡಿತೀನಿ, ನಾನು ಹೊತ್ತಂಗೆ ಕುಂತ್ಕೊಂಡು ಹೋಗುವಂತ ನಾಟಕ ಮಾಡುವಂತ ಪೊಲೀಸರು ಹೇಳ್ಕೊಡುವಂತ ಪರಿಸ್ಥಿತಿ ಪಾಪ ಪೊಲೀಸ್ ಇಲಾಖೆಯವ್ರಿಗೆ ಬಂದಿದೆ ಅಂದ್ರೆ ಎಂತ ಪರಿಸ್ಥಿತಿಗೆ ಗೃಹ ಇಲಾಖೆ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಮದ್ದೂರಿನ ಜನರು ಒತ್ತಾಯ ಏನಿತ್ತು ಸ್ವಾಮಿಯಣ್ಣ, ನಿಮ್ಮ ಒತ್ತಾಯ ಏನಿತ್ತು? ಕಲ್ಲು ತೂರಾಟ ಮಾಡಿದವರ ಮೇಲೆ ಗೂಂಡಾ ಆಕ್ಟ್ ಹಾಕಿ ಅಂತ ಕೇಳಿದ್ರು. ಹೌದಾ? ಈ ಸರ್ಕಾರ ಗೂಂಡಾ ಆಕ್ಟ್ ಅನ್ನು ಹಾಕ್ತಾರ? ಕನಿಷ್ಠ ಜನರ ಜೀವನದ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿರುವಂತ ಈ ಮುಸ್ಲಿಮಾನ್ ಸಮುದಾಯಕ್ಕೆ ಸೇರಿದಂತ ದುಷ್ಕರ್ಮಿಗಳ ಮೇಲೆ ಗೂಂಡಾ ಕೇಸ್ ಹಾಕಿದ್ರು ಈ ಸರ್ಕಾರ ಗೂಂಡಾ ಕೇಸ್ ಹಾಕ್ಲಿಕ್ಕೆ ತಯಾರಿಲ್ಲ. ಅದು ಬಿಟ್ಟು ಹೇಳ್ತಾರೆ, ಯಾರು ಜನರ ಪರವಾಗಿ ಬಂದಿರಲ್ಲ ಪ್ರತಾಪ್ ಸಿಂಹ ಅಥವಾ ಬಿಜೆಪಿ ನಾಯಕರು, ಅವರೆಲ್ಲ ಕಿಡಿಗೇಡಿಗಳು, ಜೆಡಿಎಸ್ ನಾಯಕರುಗಳು ಕಿಡಿಗೇಡಿಗಳು, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳೆಲ್ಲ ಕಿಡಿಗೇಡಿಗಳಂತೆ. ಈ ಕಾಂಗ್ರೆಸ್ ನಾಯಕರೇನು ಬಿಜೆಪಿ ಅವರಿಗೆ, ಬಿಜೆಪಿ ಮತ್ತು ಜೆಡಿಎಸ್ಗೆ ಕೆಲಸ ಇಲ್ವಂತೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳಿಗೆ ತಮ್ಮಣ್ಣವರೇ, ರಮೇಶ್ ಅವರೇ, ನಿಮ್ಗೆಲ್ಲ ಕೆಲಸ ಇಲ್ಲ. ಏನ್ ಸುಮಲತಾ ಮೇಡಮ್ ನಿಮ್ಗೂ ಕೆಲಸ ಇಲ್ಲ ಅಂತದ. ಶ್ರೀವತ್ಸ ಅವರೇ, ಈ ಕಾಂಗ್ರೆಸ್ ನಾಯಕರು ಕೆಲಸದವರು ಕೆಲಸ ಮಾಡಿದ್ರೆ ಮೈಗೆಳ್ತನ ಮಾಡ್ತಿರೋರು ಯಾರು? ಮೈಗೆಳ್ತನ ಮಾಡ್ತಿರೋರು ಯಾರು? ಕರೀತಿರೋರು ಯಾರು? ಇವತ್ತು ಜನವಿರೋಧಿಯಾಗಿ ಜನ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರವನ್ನ ಸದ್ಬಳಕೆನೆ ಮಾಡದೆ, ಜನಪರವಾಗಿ ಆಡಳಿತವನ್ನು ಕೊಡದೆ, ಜನರ ರಕ್ಷಣೆಗೆ ಬರದೆ, ಜನರನ್ನ ಕಾಪಾಡದೇನೆ ಇವತ್ತು ಜನರನ್ನ ಅಲ್ಲಾಡಿಸುವಂತ ಕೆಲಸವನ್ನು ಮಾಡ್ತಿರೋರು ಈ ಕಾಂಗ್ರೆಸ್ನವರು. ಹಾಗಾಗಿ ಈ ರೀತಿ ಕೆಟ್ಟ ಆಡಳಿತವನ್ನು ಮಾಡ್ತಿರುವಂತ ಕಾಂಗ್ರೆಸ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಪಾಠ ಕಲಿಸಬೇಕು, ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಆ ಕಾರಣದಲ್ಲಿ ಇವತ್ತೆಲ್ಲ ನಾವು ನೆರೆದಿದ್ದೀವಿ. ಇಲ್ಲೆಲ್ಲ ನಾಯಕರುಗಳು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನೀವು ಇಷ್ಟ ಬಂದಂಗೆ ಆಡಳಿತ ಮಾಡ್ಲಿಕ್ಕಾಗಲ್ಲ, ನೀವು ಓಲೈಕೆ ರಾಜಕಾರಣವನ್ನು ಮಾಡ್ಲಿಕ್ಕಾಗಲ್ಲ, ತುಷ್ಟೀಕರಣ ರಾಜಕಾರಣವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನ್ಯಾಯವನ್ನು ಕೊಡಬೇಕು, ನ್ಯಾಯವನ್ನು ಒದಗಿಸಬೇಕು. ಕಲ್ಲು ತೂರಾಟವನ್ನು ಮಾಡಿದಂತ ದುಷ್ಕರ್ಮಿಗಳ ಮೇಲೆ ಗೂಂಡಾ ಕೇಸನ್ನು ಹಾಕ್ಬೇಕು ಅಂತದಕ್ಕೆ ಒತ್ತಾಯವನ್ನು ಮಾಡಿ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.